ಮಹಾನಗರ ಪಾಲಿಕೆಯ ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆ ಹಾಗೂ ಇದನ್ನು ಮಾಡುವಂತ ಅಧಿಕಾರಿಗಳಿಗೆ, ಮಹಾನಗರ ಪಾಲಿಕೆ ಅಧಿಕಾರಿಗಳು ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ನಿರ್ಧಾರ ತೆಗೆದುಕೊಳ್ಳುತ್ತಿರುವ ಅಧಿಕಾರಿಗಳಿಗೆ.
ಹುಬ್ಳಿ ಧಾರವಾಡಲಿಂದ ಇವತ್ತು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು ಎಲ್ಲರೂ ಕೂಡಿ ಬಂದು ಮನವಿ ಪತ್ರ ಮಾನ್ಯ ಆಯುಕ್ತರಿಗೆ ಹಾಗೂ ಪೂಜ್ಯ ಮಹಾಪೌರವರಿಗೆ ಲೆಟರ್ ಲೆಟರ್ ಮುಖಾಂತರ ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆ ಆಗುವುದು, ಕುಂದುಕೊರತೆ ಏನಿತ್ತು ಅದ್ರ ಬಗ್ಗೆ ಅವರಿಗೆ ಪೂರ್ಣವಾಗಿ ವಿವರವನ್ನು ಕೊಟ್ಟಿದ್ದೇವೆ. ಮುಂಬರುವ ದಿನದಲ್ಲಿ ದುರ್ಗದ ಬೈಲ್ ಬ್ರಾಡ್ವೇಲಿಂತ್ರ ನಮ್ಗೆ ಆ ಸರ್ಕಲ್ನಲ್ಲಿ ಪಾರ್ಕಿಂಗ್ ಅನ್ನು ಕ್ಯಾನ್ಸಲ್ ಮಾಡ್ರಿ ಅಂತ ಹೇಳಿದ್ವಿ. ಅದಕ್ಕೆ ಅವರು ಸ್ಪಂದನೆ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಅದನ್ನ ಕ್ಲಿಯರ್ ಮಾಡ್ತೇವೆ ಅಂತೇಳಿ, ಹಾಗೆ ನಮ್ಗೆ ಎಲ್ಲಾ ಕಡೆ ವೆಂಡಿಂಗ್ ಝೋನ್ ಎಲ್ಲೆಲ್ಲಿ ಗುರ್ತ ಮಾಡಿದಾರ ಆ ವೆಂಡಿಂಗ್ ಝೋನ್ ಅನ್ನ ಮಾಡಿಕೊಡ್ರಿ ಅಂತ ಹೇಳಿದ್ದೇವೆ. ಇದಕ್ಕೆ ಅವರೆಲ್ಲದಕ್ಕೂ ಸ್ಪಂದನೆ ಮಾಡಿದ್ದಾರೆ. ಜನತಾ ಬಜಾರ್ ಹಾಗೂ ದುರ್ಗದ ಬೈಲ್ Broadway, M G market, Shah Bazaar ಎಲ್ಲ ವ್ಯಾಪಾರಸ್ಥರಿಗೂ ಈ ಮುಖಾಂತರ ಹೇಳುವುದೇನೆಂದ್ರೆ ಈ ಎಲ್ಲರಿಗೂ ಅದ್ರ ಬಗ್ಗೆ ಸ್ಪಂದನೆ ಕೊಟ್ಟಿದ್ದಾರೆ. ಮುಂಬರುವ ದಿನಗಳಲ್ಲಿ ಇದ್ರ ಬಗ್ಗೆ ಅವರು ನಮಗೆ ಸರಿಯಾಗಿ ಸ್ಪಂದನೆ ಆಗ್ಲಿಲ್ಲ ಅಂದ್ರೆ ಉಗ್ರವಾಗಿ ಹೋರಾಟ ಮಾಡ್ತೇವೆ ಕಮಿಟಿ ವತಿಲಿಂತ್ರ ಹಾಗೂ ಒಕ್ಕೂಟದ ವತಿಲಿಂತ್ರ ಹೇಳಿ ಇವು ನಮ್ಮ ಬಂದಂತ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು ಹೇಳ್ತೀನಿ.
ನಮ್ಮ ಉತ್ತರ ಕರ್ನಾಟಕದ ಹೆಬ್ಬಾಗಿಲಂತೇನು ಇವತ್ತಿನ ದಿವಸ ಹುಬ್ಬಳ್ಳಿಯನ್ನ ಕರಿತೀವಿ ನಾವು. ಈ ಹುಬ್ಬಳ್ಳಿಯಲ್ಲಿಯೇ ದುರ್ಗದ ಬೈಲು ಸಹಿತ ತುಂಬಾ ಐತಿಹಾಸಿಕವಾದಂತ ಹೆಸರು ಉಳ್ಳಂತ ದುರ್ಗದ ಬೈಲಿದೆ. ಈ ದುರ್ಗದ ಬೈಲಲ್ಲಿ ಸುಮಾರು ಒಂದು ಎರಡ್ ಸಾವಿರಕ್ಕೂ ಹೆಚ್ಚು ಬೀದಿ ಬದಿ ವ್ಯಾಪಾರಸ್ಥರು ದಿನನಿತ್ಯ ಜೀವನವನ್ನು ಮಾಡೋದ್ರ ಜೊತೆಗೆ ಅವರ ಜೀವನವನ್ನ ನಡೆಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ದುರ್ಗದ ಬೈಲಿಗೆ ಸಂಬಂಧಪಟ್ಟಂತ ದುರ್ಗದ ಬೈಲಿಗೆ ಕನೆಕ್ಟಿವಿಟಿ ಆಗುವಂತ ಬ್ರಾಡ್ವೇದಲ್ಲಿ ಅಲ್ಲಿ ಸುಮಾರು ಒಂದು ಆರ್ನೂರು ಜನ ಬೀದಿ ಬದಿ ವ್ಯಾಪಾರಸ್ಥರು ದಿನನಿತ್ಯ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಆದ್ರೆ ಅಂತ ಸಂದರ್ಭದಲ್ಲಿ ಆ ಕೊಪ್ಪಿಕ ರೋಡ್ ಅಲ್ಲಿ ಇರುವಂತ ಮುಂದಿನ ಭಾಗ ಬ್ರಾಡ್ವೇ ಏನಿದೆ, ಆ ಬ್ರಾಡ್ವೇದಲ್ಲಿ ಪಾರ್ಕಿಂಗ್, ಪೇಡ್ ಪಾರ್ಕಿಂಗ್ ಮಾಡೋದ್ರ ಮೂಲಕ ಮಹಾನಗರ ಪಾಲಿಕೆ ಕೆಲವು ಏಜೆನ್ಸಿಗಳಿಗೆ ಪಾರ್ಕಿಂಗ್ ವ್ಯವಸ್ಥೆಗೆ ಅನುಕೂಲ ಮಾಡಿಕೊಟ್ಟಿತ್ತು. ಆ ಪಾರ್ಕಿಂಗ್ ವ್ಯವಸ್ಥೆಯಿಂದ ಬೀದಿ ಬದಿ ವ್ಯಾಪಾರಸ್ಥರು ತಾವು ದಿನನಿತ್ಯ ಮಾಡ್ತಕ್ಕಂಥ ವ್ಯಾಪಾರ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದರಿಂದ ಅಲ್ಲಿರುವಂತ ಸುಮಾರು ಆರ್ನೂರು ಜನ ಬೀದಿ ಬದಿ ವ್ಯಾಪಾರಿಗಳನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಮಹಾನಗರ ಪಾಲಿಕೆಯಿಂದ ಆಗಿತ್ತು. ಇದನ್ನ ಖಂಡಿಸಿ ಇವತ್ತು ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆಯನ್ನ ಮಾಡೋದ್ರ ಮೂಲಕ ಮಾನ್ಯ ಆಯುಕ್ತರು ಮತ್ತು ಪೂಜ್ಯ ಮಹಾಪೌರರಲ್ಲಿ ವಿನಂತಿ ಮಾಡಿಕೊಂಡು ಏನ್ ಹೇಳಿದ್ವಿ ಅಂತಂದ್ರೆ, ಆ ಸ್ಥಳದಲ್ಲಿ ಪಾರ್ಕಿಂಗ್, ಪೇಡ್ ಪಾರ್ಕಿಂಗ್ ವ್ಯವಸ್ಥೆಯನ್ನು ರದ್ದುಪಡಿಸಬೇಕು, ಮೊದಲಿದ್ದಂತ ರೀತಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ವ್ಯಾಪಾರ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕನ್ನುವಂತ ವಿನಂತಿಯನ್ನು ಇವತ್ತಿನ ದಿವಸ ಮಾಡ್ಕೊಂಡಿದ್ದೇವೆ. ಕೊಡ್ತಾ ಇದ್ದೇನೆ.
ಇವತ್ತು ಏನ ಮಹಾನಗರ ಪಾಲಿಕೆ ಆಯುಕ್ತರು ಅವ್ರಿಗೆ ಹಾಗೂ ಮೇಯರ್ ಅವ್ರಿಗೆ ಏನ ನಾವು ದುರ್ಗದ ಬೇಲಿಂದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆರಂಭ ಮಾಡಿದೀವಿ ಪ್ರತಿಭಟನೆ. ಅದು ಮಹಾನಗರ ಪಾಲಿಕೆ ಆಯುಕ್ತರು ಆಫೀಸ್ಗೆ ಬಂದು ಅದು ಮುಕ್ತಾಯ ಆಗಿದೆ. ಅದರ ಜೊತೆ ನಮ್ದು ಏನ್ ಬೇಡಿಕೆ ಇತ್ತ ಅಂದ್ರೆ, ಇವತ್ತು ಸುಮಾರು ನಲವತ್ತೈವತ್ತು ವರ್ಷದಿಂದ ದುರ್ಗದ ಬೆಲದಲ್ಲಿ ಬೀದಿ ವ್ಯಾಪಾರಸ್ಥರು ಮಾಡ್ಕೊಂಡ್ ಬಂದೀವಿ. ಅದರ ಸಂಬಂಧ ನಮ್ಮ ಬೀದಿ ವ್ಯಾಪಾರಸ್ಥರಿಗೆ ನಮ್ಮ ಮಹಾನಗರ ಪಾಲಿಕೆಯಿಂದ ನಮ್ ಗುರುತಿನ ಚೀಟಿನ ಮಹಾನ ಕೊಟ್ಟಿದ್ದಾರೆ. ಅದು ಕೊಟ್ಟಿದ ಮ್ಯಾಗೆ ನಮ್ ನಮ್ಮ ಬೀದಿ ವ್ಯಾಪಾರಸ್ಥರಿಗೆ ಸಾಕಷ್ಟು ಎಲ್ಲಾ ಕಡೆ ಪಾರ್ಕಿಂಗ್ ಅನ್ನು ಟೆಂಡರ್ ಅನ್ನು ಕೊಟ್ಟು ಎಲ್ಲಾ ವ್ಯಾಪಾರಸ್ಥರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದಕ್ಕೆ ಅದೇನು ಟೆಂಡರ್ ಕೊಟ್ಟಿರಲ್ಲ, ಆ ಟೆಂಡರ್ ಅನ್ನು ಕ್ಯಾನ್ಸಲ್ ಮಾಡಿ ವ್ಯಾಪಾರಸ್ಥರಿಗೆ ಅಲ್ಲಿ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಮ್ಮ ಕಾರ್ಪೊರೇಷನ್ ಆಯುಕ್ತರಿಗಾಗಲಿ ಮೇಯರ್ ಅವ್ರಿಗೆ ವಿನಂತಿ ಮಾಡ್ಕೊಂಡಿವಿ. ಅವರು ತಕ್ಷಣ ನಾಳೆ ಇಲ್ಲ ನಾಳೆ ಮೀಟಿಂಗ್ ಕರೆದು ನಿಮ್ದು ಏನೈತಿ ಆ, ಇದು ಹೋರಾಟ, ಅದಕ್ಕೆ ನಾವು ಬೆಂಬಲ ಕೊಡ್ತೀವಿ. ಅದನ್ನು ಆ, ಇದು ನಿಮ್ ಜೊತೆ ಅನ್ಯಾಯ ಮಾಡಕ್ ಕೊಡಂಗಿಲ್ಲ, ನಿಮ್ ಜೊತೆ ನಾವು ಅದೀವಿ ಅಂತೇಳಿ ಆಶ್ವಾಸನೆ ಕೊಟ್ರು. ಆ ಆಶ್ವಾಸನೆ ಪ್ರಕಾರ ನಾವೆಲ್ಲ ಒಪ್ಕೊಂಡಿವಿ. ಅಕಸ್ಮಾತ್ ಎರಡ್ ದಿನದಾಗ ಏನ್ರ ಬೀದಿ ವ್ಯಾಪಾರಸ್ಥರಿಗೆ ಏನ್ರ ನ್ಯಾಯ ಸಿಕ್ಕಿಲ್ಲ, ಮತ್ತ ಪುರ ಪುನಃ ಮತ್ತೆ ಮಹಾನಗರ ಪಾಲಿಕೆ ಆ ಆಫೀಸ್ದಾಗ ಬಂದು ನಾವು ಅಂಗಡಿ ಹಚ್ತೀವಿ ಅಂತೇಳಿ ಎಚ್ಚರ ಗಂಟೆ ಕೊಡಕ ನಾ ಇಷ್ಟಪಡ್ತೀನಿ.
ಜಾಫರ್ ಇಸ್ಮಾಯಿಲ್ ಅವರಿಗೆ.